ನೀರಜ್ ಒಬ್ಬ ಬಿಸಿನೆಸ್ ಮ್ಯಾನ್, ದೀಪಕ್ ಒಬ್ಬ ex C B I officer and Deva ಒಬ್ಬ ಭಿಕ್ಷುಕ. ಸೊ ನೀರಜ್ನ ಹತ್ತು ಸಾವಿರ ಕೋಟಿ ದೇವನ ಹತ್ತಿರ ಇದೆ. ಅದು ಅವನಿಗೆ ಹೇಗೆ ಸಿಕ್ತು, ಯಾರು ಕೊಟ್ಟರು, ಏನು ಮಾಡ್ತಾನೆ, ಮರಳಿ ಕೊಡ್ತಾನ ಇಲ್ಲ, ಕುಬೇರ ಯಾರು ಅನ್ನೋದನ್ನು ನೀವು ಮೂವಿ ನೋಡಿದ್ರೆ ತಿಳ್ಕೊಳ್ತೀರಾ. Hello darlings, welcome to my opinion channel. Kubera, a film by Shekhar Kammula, starring Dhanush, Nagarjun and Rashmika Mandanna in lead role. ಮೂವಿನಲ್ಲಿ ಇಷ್ಟ ಆಗೋದು ಅಂದರೆ ರೈಟಿಂಗ್ ಆ್ಯಂಡ್ ಶೇಖರ್ ಕಮ್ಮುಲ ರವರ one of the best work ಅಂತ ಹೇಳಬಹುದು. ಮೂವಿ ಸ್ಟಾರ್ಟ್ ಆಗಿದ್ದರಿಂದ ಕೊನೆಯವರೆಗೂ ಕಂಪ್ಲೀಟ್ ಆಗಿವರೆಗೂ ಹಿಡಿದುಕೊಂಡು ನಮ್ಮನ್ನು ಕೂರಿಸುತ್ತೆ. ಮೂರು ಮೂರು ಮುಕ್ಕಾಲು ಗಂಟೆ ಮೂವಿ ಇರ್ಬೋದು ಇದೆ. ಮೂವಿ ಲೆಂತ್ ಕೂಡ ಬಹಳ ಇದೆ ಅನಿಸುತ್ತೆ. ಬಟ್ ಕತೆ ಏನಾಗುತ್ತೆ, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ನಮ್ಮನ್ನು ಕುತೂಹಲವಾಗಿರಿಸುತ್ತೆ ಆ್ಯಂಡ್ ಅಷ್ಟೇ ಹಾನೆಸ್ಟ್ ಆಗಿದೆ. ಯಾವುದೇ ಎಕ್ಸ್ಟ್ರಾ ಎಲಿಮೆಂಟ್ರಿನ ಸೇರಿಸದೆ, ಯಾವುದನ್ನು ಸೂಪರ್ಫಿಷಿಯಲನ್ನು ತೋರಿಸದೆ, ತುಂಬ ಗ್ರೌಂಡೆಡ್ ಆಗಿ, ತುಂಬಾ ನ್ಯಾಚುರಲ್ ಆಗಿ, ಆರ್ಗ್ಯಾನಿಕ್ ಆಗಿ ತಗೊಂಡು ಹೋಗಿದ್ದಾರೆ. ಆದರೆ ಮೂವಿ ನೋಡುವಾಗ ಒಂದು ಫೀಲ್ ಬರುತ್ತೆ, ಲೈಕ್ ಹೀರೋ ಇವಾಗ ರೊಚ್ಚಿಗೆ ಏಳುತ್ತಾನೆ, ಏನಾದರೂ ಒಂದು ಮೂವ್ ತಗೊಂಡು ನಾನು ವೆರಿ ಇಂಟೆಲಿಜೆಂಟ್ ಅಂತ ಶೋ ಮಾಡ್ತಾನೆ, ಏನಾದರೂ ಮ್ಯಾಜಿಕ್ ಆಗುತ್ತೆ ಅಂತೆಲ್ಲ ಅನಿಸುತ್ತೆ. ಆದರೆ ಅವಕ್ಕೆಲ್ಲ ಇಲ್ಲಿ ಜಾಗ ಇತ್ತು, ಬಟ್ ಅದರ ಕಡೆ ಹೋಗದೆ ಆ ಪಾತ್ರಗಳನ್ನು ಎಷ್ಟು ಆರ್ಗ್ಯಾನಿಕ್ ಆಗಿ, ಹಾನೆಸ್ಟ್ ಆಗಿ ಬರೆದಿದ್ದಾರೆ ಹಾಗೆ ಬಿಹೇವ್ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಮೂವಿ ಕಾನ್ಫ್ಲಿಕ್ಟ್, ಕ್ಯಾರೆಕ್ಟರ್ಸ್, ಅವುಗಳಿಗೆ ಎದುರಾಗುವ ಸಿಚುವೇಶನ್, ಅವರು ತೆಗೆದುಕೊಳ್ಳುವ ನಿರ್ಧಾರ ಸಿನಿಮಾದ ನೆರೇಷನ್ ಅನ್ನು ಇನ್ನಷ್ಟು ಬಿಗಿಯಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ಒಂದು ಚಿಕ್ಕ ಪಾತ್ರ ಕೂಡ ವೇಸ್ಟ್ ಆಗಿಲ್ಲ. ಸಿನಿಮಾದ ಸೆಕೆಂಡ್ ಹಾಫಲ್ಲಿ ಒಂದು ಪಾತ್ರ ಬರುತ್ತೆ, ಸಣ್ಣ ಪಾತ್ರ ಅದೋ ಒಂದು ಮಾತು. ದೇವ ಅನ್ನೋ ಪಾತ್ರದ ತೆಗೆದುಕೊಳ್ಳುವ ನಿರ್ಧಾರ ತುಂಬ ಆರ್ಗ್ಯಾನಿಕ್ ಆಗಿದೆ, ಎಫೆಕ್ಟ್ ಅನ್ನು ಬೀರುತ್ತೆ. ಈ ಥರ ಸುಮಾರು ಮೂಮೆಂಟ್ಗಳಿವೆ ಸಿನಿಮಾದಲ್ಲಿ, ಅವುಗಳೆಲ್ಲ ಹೈ ಮೂಮೆಂಟ್ಗಳಾಗಿ ಬರ್ತವೆ ಅಂತ ಹೇಳ್ತೀನಿ. ಬಿಸಿನೆಸ್, ರಾಜಕೀಯ, ಪವರ್, ಬಡತನ, ಶ್ರೀಮಂತ, ಆಸೆ, ಎಥಿಕ್ಸ್, ಮೊರಾಲ್ ಎಥಿಕ್ ಥೀಮ್ಸ್ಗಳು ಜೊತೆ ಆಟ ಆಡಿದ್ದಾರೆ. ಅಂದರೆ ಎಲ್ಲವನ್ನು ಚೆನ್ನಾಗಿ ಯುಟಿಲೈಸ್ ಮಾಡಿ ಒಂದು ಪ್ರಿಪೇರ್ ಇಮೋಷನ್ ಥ್ರಿಲ್ಲರ್ ಥರನೇ ಬಿಲ್ಡ್ ಮಾಡಿ ಕಥೆನ ನರೇಟ್ ಮಾಡಿದ್ದಾರೆ. ಹೆವಿ ಫಿಲಾಸಫಿ ಕೂಡ ಸಿನಿಮಾದಲ್ಲಿದೆ. ಆ್ಯಂಡ್ ಅದು ಥರ್ಡ್ ಆ್ಯಕ್ಟ್ ಅಲ್ಲಿ ಜಾಸ್ತಿ ಆಗುತ್ತೆ ಹೋಗುತ್ತೆ. ಆ್ಯಂಡ್ ಅದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಭಿಕ್ಷೆ ಬೇಡುವವರಂತ ಅನ್ನೋದು ತಲೆಗೆ ಹೋಗುತ್ತೆ. ಸಣ್ಣ ಸಣ್ಣ ವಿಚಾರಗಳನ್ನು ತುಂಬ ಚೆನ್ನಾಗಿ ಇಂಬಿಲ್ಸ್ ಮಾಡಿದ್ದಾರೆ. ನೀವು ಮೂವಿ ನೋಡುವಾಗ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಓವರಾಲ್ ಮೂವಿ ಡ್ರಾಮಾ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಕನೆಕ್ಟ್ ಆಯಿತು. ಕ್ಯಾರೆಕ್ಟರ್ ವಿಚಾರಕ್ಕೆ ಬಂದರೆ ನಾಗಾರ್ಜುನ್ ಇಂತಹ ಕ್ಯಾರೆಕ್ಟರ್ ಮಾಡಿರೋದು ಅಥವಾ ಸಿಕ್ಕಿರೋದು ತುಂಬ ಅಪರೂಪ. ಸಬ್ಜೆಕ್ಟ್ ಮತ್ತು ಕ್ಯಾರೆಕ್ಟರ್ ಎಷ್ಟು ಸ್ಟ್ರಾಂಗ್ ಆಗಿದೆಯೋ ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇನ್ನು ರಶ್ಮಿಕಾ ರವರು ಆ್ಯಕ್ಟಿಂಗ್ ಅಲ್ಲಿ ಆರ್ಟಿಫಿಷಿಯಲ್ ಅನಿಸುವುದರ ಅವರ ಸ್ಕ್ರಿಪ್ಟ್ ಚೆನ್ನಾಗಿದೆ. ಕೆಲವೊಂದು ಕಡೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಜಿಮ್ ಅವರ ನೆಗೆಟಿವ್ ಶೇಡ್ ಅಲ್ಲಿ ನೋಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಬಟ್ ಮೂವಿ ಎಂಡ್ ಆಗೋದ್ರಲ್ಲಿ ಅವರ ಕ್ಯಾರೆಕ್ಟರ್ಗೆ, ಅವರ ಪರ್ಫಾರ್ಮೆನ್ಸ್ಗೆ ಪ್ರಾಪರ್ ಆಗಿ ಸೂಟ್ ಆಗಿದೆ. ಧನುಷ್ ರವರು ನಿಜವಾಗ್ಲೂ ಒಬ್ಬ ಭಿಕ್ಷುಕನೇ ಅಂತ ಅನಿಸುತ್ತೆ. ಅವರ ಅವರನ್ನು ನೋಡ್ತಾ ಇದ್ದರೆ ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾದ ಪ್ರೊಡಕ್ಷನ್ ಅಪ್ರಿಯನ್ಸ್ ಮಾಡಬೇಕು ಈ ಒಂದು ವಿಚಾರಕ್ಕೆ. ಇನ್ನೂ ಹೆವಿ ಸರ್ಪ್ರೈಸ್ ಅಂದರೆ ಡಿ ಎಸ್ ಪಿ ರವರ music hundred percent effective action ಆಗಿದೆ. ಮೂವಿಗೆ ಒಂದು ಎನರ್ಜಿಯನ್ನು ತಂದು ಕೊಡುತ್ತದೆ. ಒಂದಿಷ್ಟು ಇಮೋಷನ್ಗಳನ್ನು ತುಂಬ ಚೆನ್ನಾಗಿ ಫೀಲ್ ಮಾಡಿಸುತ್ತೆ. ಕೆಲವೊಂದು ಕಡೆ ಡಿ ಎಸ್ ಪಿ ಅವರು ರುದ್ರ ತಾಂಡವನ್ನೇ ಆಡಿದ್ದಾರೆ. ಮತ್ತು ಆ್ಯಕ್ಟಲ್ಲಿ ಕೆಲವೊಂದಿಷ್ಟು ರಿಪೇರ್ಮೆಂಟ್ ಆಗಿವೆ ಅನ್ನೋಕ್ಕೆ ಶುರುವಾಗುತ್ತೆ, ರಿಪೀಟ್ ಆಗಿದ್ದಾವೆ ಅನ್ನೋದಕ್ಕೆ ಶು ಶುರುವಾಗುತ್ತೆ. ಮ್ಯಾಡಿ ಎಡಿಟಿಂಗ್ ಸ್ವಲ್ಪ ಕ್ರಿಸ್ಟ್ ಆಗಬಹುದಿತ್ತು ಕೆಲವೊಂದಿಷ್ಟು ಎಪಿಸೋಡ್ಗಳು ಅಂತ ಅನಿಸುತ್ತಾ. ಆ್ಯಂಡ್ ಅದು ಬಿಟ್ಟರೆ ಕ್ಲೈಮ್ಯಾಕ್ಸ್ ಯಾಕೋ ಅದೆಷ್ಟೋ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿಲ್ಲ ಅಂತ ಹೇಳ್ತೀನಿ. ಆದರೆ ಎಲ್ಲವೂ ತುಂಬ ಬೇಗ ಬೇಗನೆ ಆಗೋಕ್ಕೆ ಶುರುವಾಯಿತು ಅಂತ ಅನಿಸುತ್ತೆ. ಮೂವಿನ ಜಲ್ದಿ ಮುಗಿಸಬೇಕು ಅನ್ನೋ ಥರ ಎಲ್ಲವನ್ನು ಜಲ್ದಿ ತೋರಿಸಿ ಮೂವಿನ ಮುಗಿಸುವುದರ ಮುಗಿಸಿದರು ಅಂತ ಅನಿಸುತ್ತೆ.
ಏನೇ ಆಗಲಿ, ಮೂವಿ ಮಾತ್ರ ಮಸ್ತಾಗಿದೆ. ಫ್ಯಾಮಿಲಿ ಜೊತೆ ನೋಡಬಹುದು ಆ್ಯಂಡ್ ಥಿಯೇಟರ್ನಲ್ಲಿ ಒಳ್ಳೆಯ ಎಕ್ಸ್ಪೀರಿಯನ್ಸನ್ನು ಕೊಡುತ್ತೆ.